ನಮಸ್ಕಾರ <clears throat> ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ಈ ಬಯೋಫಿಟ್ ಫರ್ಟಿಲೈಸರಲ್ಲಿ ಕೆಲಸ ಮಾಡಕತ್ತಿ ಸುಮಾರು ಆರು ವರ್ಷಗಳ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದೀನಿ ರೈತರಿಗೆ. ಸುಮಾರು ಒಂದು ಒಂಬೈನೂರ ರೈತರ ಒಂದು ತೋಟಗಳನ್ನ ರಿಕವರಿ ಮಾಡಿ ಚೆನ್ನಾಗಿ ರಿಸಲ್ಟ್ ಕೊಟ್ಕೊತ ಬಂದಿದ್ದೀನಿ. ನನ್ನ ಕಂಪ್ನಿ ಪ್ರಾಡಕ್ಟನ್ನು ಮಂದಿಗೆ ರೆಫರ್ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಅದೇ ಥರ ಇದು ಯಾವೂರಿದು?
ಚಿಕ್ಕಮಗಳೂರು.
ಚಿಕ್ಕಮಗಳೂರು ತಾಲೂಕು, ರಾಣೆಬೆನ್ನೂರು ತಾಲೂಕಲ್ಲಿ ಒಂದು ಚಿಕ್ಕಮಗಳೂರಲ್ಲಿ ಒಂದು ತೋಟಕ್ಕೆ ಔಷಧಿ ಕೊಟ್ಟಿದ್ವಿ.
ರಾಣೆಬೆನ್ನೂರು.
ಅವರು ನಂಬಿರಲಿಲ್ಲ. ಬಂದು ಫೋರ್ಸಬಲ್ಲಿ ನಾವು ಅವರಿಗೆ ಸ್ಪ್ರೇ ಸ್ಪ್ರೇವನ್ನು ಮಾಡಿಸಿದ್ದೀವಿ, ಡ್ರಿಂಚ್ ಕೊಟ್ಟಿದ್ವಿ. ಬಟ್ ಬರೀ ಸ್ಪ್ರೇನಲ್ಲಿ ಈ ಗಿಡ ನೋಡಿದರೆ ಬರೀ ಹಳದಿ ಲೀಪ್ ಇತ್ತು ಬಂದಾಗ. ಇದನ್ನು ರಿಕವರಿ ಮಾಡೋಕ್ಕಾಗಲ್ಲ ಗಿಡನ ಅನ್ನೋ ಲೆವೆಲ್ಲಿ ರೈತರು ಮಾತಾಡಿದರು. ಈಗ ಅದೇ ತೋಟಕ್ಕೆ ಮತ್ತೆ ವಿಸಿಟ್ ಬಂದಿದ್ದೀವಿ. ಈಗ ಆಲ್ರೆಡಿ ಮತ್ತೆ ಅವರು ಡ್ರಿಂಚು ಸ್ಪ್ರೇ ಮಾಡ್ಕೊಳಕ್ಕೆ ರೆಡಿ ಇದ್ದಾರೆ. ಬಟ್ ರೈತರ ಕಡೆಯಿಂದನೇ ಮಾತಾಡಿಸ್ತೀನಿ. ಈ ಲೀಫ್ ಕೂಡ ಎಲ್ಲ ಗಿಡಗಳ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಆ ರೈತರ ಹತ್ರ ಮಾತಾಡಿ ಸರ್. ಸರ್, ನಿಮ್ಮ ಹೆಸರು, ಊರು?
ಬಸವರಾಜ್. ಹುಲ್ಲತ್.
ಸರ್, ನಮ್ಮ ಪ್ರಾಡಕ್ಟ್ ನೀವು ಪರಿಚಯ ಆಗಿದ್ದು ಹೆಂಗೆ, ಇದನ್ನ ಮಾಡೋದಕ್ಕಿಂತ ಪೂರ್ವದಲ್ಲಿ ಹೆಂಗಿತ್ತು, ಈ ಪ್ರಾಡಕ್ಟ್ ಯೂಸ್ ಮಾಡಿದ ಮೇಲೆ ನಿಮ್ಗೆ ಹೆಂಗಾಗ್ತಾ ಏನು ಅನಿಸ್ತಾ ಐತೆ?
ಸರ, ನಮ್ಮದು ಗಿಡ ಅನ್ನೋದು ಬೇಡ ಚಿಕ್ಕ ರೋಗ ಬಂತು ರೀ.
ಹ್ಞೂ
ಆಮೇಲೆ ಗಿಡ ಅಂತ್ರ ಹಾಳಾಗಿ ಬತ್ತಿ ಬಲಗಸಾಗಿ ಸಾಯಕ್ಕಂತಿದ್ರಿ.
ಹ್ಞೂ
ಇದು ನಾನು ಏನಾರು ಅಪೇಕ್ಷೆ ಮೇಲೆ ನಿಮ್ಮ ಕಂಪ್ನಿ ಒಳಗೆ ಇಂಥ ಪ್ರಾಡಕ್ಟ್ ಐತೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಹೇಳಿದ್ಮೇಲೆ ನಿಮ್ಮ ಕರೆ ಕಳ್ಸಂದ್ರಿ ಫೀಲ್ಡಿಗೆ ಬಂದು ನೋಡಿದ್ರಿ.
ಹ್ಞೂ ಹ್ಞೂ
ಈ ಥರ ಮಾಡಿರಿ, ಸ್ಟೀಮ್ ರಿಚ್ ಬಯೋನಂಟ್ ಏನೇನು ಮಾಡಿರಿ, ಆಮೇಲೆ ಡ್ರಿ ರ್ಯಾಪ್ ಮಾಡಿರಿ ಅಂತ ಹೇಳಿದ್ರಿ.
ಹ್ಞೂ ರ್ಯಾಪಾಪು ಹ್ಞೂ ಹ್ಞೂ
ನಮ್ಗೆ ಅದನ್ನ ಮಾಡೋದಾಗ್ಲಿಲ್ಲ ರೀ. ಸ್ಟೀಮ್ ರಿಚ್ ಬಯೋನಂಟ್ ಏನೇನು ಸ್ಪ್ರೇ ಮಾಡಿದ್ರಿ.
ಹೌದು
ಆ ಮಾಡಿದ್ಮೇಲೆ ಈ ಥರ ಆಗೈತೆ ರೀ. ನಮಗಂತೂ ಖುಷಿ ಆಗೈತೆ ರೀ.
ಸರ್, ನಿಮಗೆ
ಖುಷಿ ಆದ್ಮೇಲೆ ಮತ್ತೆ ಕರೆ ಕಳ್ಸಿದೇವೆ ರೀ.
ಹ್ಞೂ ಈಗ ನೆಕ್ಸ್ಟ್ ಮತ್ತೆ ಏನು ಮಾಡಬೇಕಂತ ಇದ್ದೀರಾ?
ಕರೆ ಕಳಿಸಿ ಮತ್ತೆ ಮುಂದೆ ಮತ್ತೆ ಡ್ರಿಂಕ್ಸ್ ಮಾಡೋಕೆ ರೀ.
ನೀವೇನು ಹೇಳ್ತೀರ ಅದು ಮಾಡಿ ಮಾಡ್ತೀರಾ?
ಮಾಡ್ತೇವೆ ರೀ, ಮಾಡ್ತೇವೆ ರೀ.
ಈಗ ಈ ಗಿಡ ಮೊದಲಿಗೆ ಯಾವ ಥರ ಹಾಳಾಗಿಬಿಟ್ಟಿದೆ, ಅದನ್ನ ರಿಕವರಿ ಆದರೆ ನಾನು ನಿಮ್ಮ ಜೊತೆ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿದ್ರಿ.
ಹೌದು ಹೌದು,
ಈಗ ನಿಮ್ಗೆ ಏನು ಅನ್ನಿಸ್ತದೆ? ಚೆನ್ನಾಗಾಗಿದ್ರೆ ನಮ್ಮ ಜೊತೆ ಕೆಲಸ ಮಾಡಕ್ಕೆ ಬರ್ತೀರಾ?
ಚೆನ್ನಾಗಿ ಆಗೈತೆ ರೀ. ನಮಗಂತೂ ಹೊಟ್ಟೆ ತುಂಬಿದಂಗೆ ಆಗೈತೆ ರೀ. ಇದ್ರೊಳಗೆ ಪಡಕ್ತಾನೆ ರೀ.
ನಮಗೆ ನಾವು ಕೇಳೋದೇನೋ ರೈತರಿಗೆ ಒಳ್ಳೇದಾಗಲಿ ಅಂತ ಕೇಳ್ತಾ ಇದ್ವಿ.
ಒಳ್ಳೇದ ಹೌದು.
ನೀವು ಅವತ್ತು ನನ್ನ ಪ್ರಶ್ನೆ ಮಾಡಿದ್ರಿ, ಸರ್ ನಾನು ಗಿಡ ಚೆನ್ನಾಗಾದರೆ ನಾನು ಹತ್ತು ಜನಕ್ಕೆ ಹೇಳ್ತೀನಿ ಅಂತ ಹೇಳಿದ್ರಿ.
ಹೌದು, ಹ್ಞೂ, ಹೇಳಿದ್ರಿ.
ನೀವು ಅಲ್ಲಿವರೆಗೂ ಒಂದು ವರ್ಷ ನೀವು ಕೆಲಸನೂ ಮಾಡಿಲ್ಲ ನಮ್ಮ ಜೊತೆಗೆ, ಯಾರಿಗೂ ಹೇಳಿಲ್ಲ.
ಕೆಲಸ ಮಾಡಿಲ್ಲ ಮಾಡಿಲ್ಲ ರೀ.
ನಂದು ನಾ ಮಾಡ್ಕೊಂತಿಂದ ಮಾಡ್ಕೊಂಡ್ರಿ.
ಇಲ್ಲ. ಹ್ಞೂ ಹ್ಞೂ
ನಿಮ್ಮದು ಬೆಂಡೆಗೆ ಮಾಡಿದ್ದೀರಾ, ತರಕಾರಿಗಳು ಮಾಡಿದ್ರೆ, ಈಗ ಆಲ್ರೆಡಿ ಹತ್ತಿಗೆ ಮಾಡ್ತಾ ಇದ್ದೀರಾ, ಅದು ಹೆಂಗೆ ಬರ್ತಾ ಐತೆ?
ಹ್ಞೂ ಅದಕ್ಕೆ ಇದನ್ನ ಟ್ಯಾಲಿ ಮಾಡಿದ್ರೆ ಈಗ ನನಗೆ ಪ ಇದ್ರೊಳಗೆ ಫುಲ್ ಪರವಾನಗಿ ಐತ್ರಿ. ಮಾಡ್ಬೇಕನ್ನೋ ಧೈರ್ಯ ಐತ್ರಿ.
ಬರ್ತೀರಾ ನಮ್ಮ ಜೊತೆ ಕೆಲಸ ಮಾಡಕ್ಕೆ ಬರ್ತೀರಾ?
ಬರ್ಬೋದು, ಬರ್ತಾನೆ ರೀ.
ಕೆಲಸ ಮಾಡಕ್ಕೆ ಬರ್ತೀರಾ? ಹತ್ತು ಜನ ರೈತರನ್ನ ಜೀವನ ಚೇಂಜ್ ಮಾಡ್ತೀರಾ?
ಫುಲ್ ಪರವಾನಗಿ ಮಾಡೇ ತೀರ್ತಾನೆ, ಮಾಡೇ ತೀರ್ತಾನೆ.
ನೋಡಿ ರೈತರೆ, ನಮ್ಮ ಒಂದು ಕಂಪ್ನಿಯ ಪ್ರಾಡಕ್ಟ್ ಎಷ್ಟು ಚಮತ್ಕಾರ ಹೆಂಗಿದೆ ಅಂತ ಹೇಳ್ಬಿಟ್ಟು ನಾನು ಇದೇ ರೀತಿ ನಿಮಗೆ ನನ್ನ ಗ್ರೂಪಲ್ಲಿ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಒಂದು ಮೊನ್ನೆ ಒಂದು ಗೊನೆ ಅಡಿಕೆ ಗೊನೆನೂ ಕೂಡ ಶೇರ್ ಮಾಡಿದ್ದೆ. ಅದರಲ್ಲಿ ಒಂದು ಒಂದು ಗೊನೆ ಅಡಿಕೆ ಗೊನೆ ಹದಿನಾಲ್ಕು ಕೆ ಜಿ ನಾನ್ನೂರು ಗ್ರಾಮೇನೋ ಬಂದಿತ್ತು. ಸರ್, ರೈತರು ನಂಬಲ್ಲ, ಅಷ್ಟು ಬರೋದೇ ಇಲ್ಲ ಅಂತೇಳಿ ನಮಗೆ ಚಾಲೆಂಜ್ ಮಾಡ್ತಾರೆ. ಚಾಲೆಂಜ್ ಮಾಡಿ ತೊಗೊಂಡು ನಾನಿವತ್ತು ಒಳ್ಳೆ ರಿಸಲ್ಟನ್ನು ಕೊಟ್ಕೊತ ಇದೇ ಒಂದು ಕಂಪ್ನಿಯಲ್ಲಿ ಇವತ್ತೊಂದು ಒಳ್ಳೆ ಅರ್ನಿಂಗು ಮಾಡ್ತಾ ಒಳ್ಳೆ ಒಂದು ಒಂದು ಹತ್ತರಿಂದ ಇಪ್ಪತ್ತು ಜನರ ಜೀವನಾನೂ ಚೇಂಜ್ ಮಾಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಒಂದು ಒಳ್ಳೆ ಟೀಮ್ ಸೆಟ್ ಮಾಡಿದ್ದೀನಿ. ಅಷ್ಟು ಟೀಮಲ್ಲಿ ಕೆಲಸನೂ ಚೆನ್ನಾಗಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ರೈತರು ಕೂಡ ಇದನ್ನು ಬಳಸಿ ಅಂತೇಳಿ ಆ ರೈತರ ಕಡೆಯಿಂದನೇ ಹೇಳಿಸ್ತಾ ಇದ್ದೀನಿ. ಹೇಳಿ ಸರ್,
ಎಲ್ಲರೂ ಮಾಡಿದ್ರಂತೂ ಬಲು ಬಂಗ ಸುಖ ಆಗೈತೆ ರೀ.
ಹೇಳಿ, ಜೋರಾಗಿ ಹೇಳಿ ಇದನ್ನು.
ಇದ ನಂತರ ನಾವು ಬಿಡಲ್ರಿ, ಮಾಡೇ ಮಾಡ್ತೇನೆ ರೀ. ಮತ್ತೆ ಹತ್ತು ಜನ ಕರ್ಸ್ಕೊಂಡು ಈ ಕಂಪ್ನಿ ಒಳಗೆ ಸೇರ್ಪಡೆ ಮಾಡಿ ನಾವು ಮುಂದುವರಿತೇವೆ ರೀ. ಅವ್ರನ್ನೂ ಮುಂದುವರಿಯಕ್ಕೆ ಬಿಡ್ತೇವೆ.
ಜೈ ಹಿಂದ್, ಜೈ ಭಾರತ್.
ಜೈ ಹಿಂದ್.